ನಮಸ್ಕಾರ. ನಾನು ಇವತ್ತು ನಾನೇ ನಮ್ಮ ಅಂಕಿತಾ ಅವ್ರಿಗೆ, ಬಸವರಾಜ್ ಅವರ ಮಗಳು, ಭಾಳ ಜನ ರ್ಯಾಂಕು ಪಡೆದಿದ್ದೆಲ್ಲ ನೋಡಿದ್ದೀನಿ. ನಾನು ಓದಬೇಕಾದ್ರೂ ಕೂಡ ನನ್ನ ಸ್ಕೂಲಲ್ಲೇ ನನ್ನ ಕ್ಲಾಸಲ್ಲೇ ಫಸ್ಟ್ ರ್ಯಾಂಕ್ ಬಂದಿದ್ದರು. ಆಗ ನಾನು ಓದುವಾಗ ಫಸ್ಟ್ ರ್ಯಾಂಕ್ ಬಂದಿದ್ದರು. ಅದು ಬೆಂಗಳೂರು ನಗರದ ಒಳ್ಳೊಳ್ಳೆ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಇವತ್ತು ಈ ಹೆಣ್ಮಗಳ ಬಗ್ಗೆ ನನಗೆ ಭಾಳ ಗೌರವ ಅಂದರೆ, ಒಂದು ಗೌರ್ಮೆಂಟ್ ಸ್ಕೂಲು ನನ್ನ ಪ್ಯಾಷನ್ನು, ನನ್ನ ಚಾಯ್ಸು. ಪ್ಯಾಷನ್ ರಾಜಕಾರಣ ಆದರೂ ಕೂಡ ಚಾಯ್ಸು ಎಜುಕೇಷನ್ನು. ಅದನ್ನು ಈಗಾಗಲೇ ನಾನು ಹೇಳಿದ್ದೇನೆ ನಿಮಗೆ. ಸೊ ಇಡೀ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರ ಸ್ಕೂಲ್ನ ಈ ಥರ ಸ್ಕೂಲ್ಗಳನ್ನ ಹೊಸದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು, ಪಂಚಾಯತಿಗಳಲ್ಲಿ ಅಂತೇಳಿ ಈಗಾಗಲೇ ನನ್ನ ಯೋಜನೆ ಇದೆ. ಮುಖ್ಯಮಂತ್ರಿಗಳು ನನ್ನನ್ನು ಸಿ ಎಸ್ ಆರಲ್ಲಿ ಕಟ್ಟಬೇಕು ಅಂತೇಳಿ ಒಂದು ಮ್ಯಾನಿಫೆಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸರ್ಕಾರ ದುಡ್ಡಿಲ್ದೇ ಕಟ್ಟಿ ಒಂದೊಂದು ಇನ್ಸ್ಟಿಟ್ಯೂಷನ್ಗೆ ಒಬ್ಬೊಬ್ಬರು ಒಂದೊಂದು ಸಂಸ್ಥೆಯವರು ಅದನ್ನು ಅಟ್ಯಾಚ್ ಮಾಡಿಕೊಂಡು ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಒಂದು ಯೋಜನೆ ಇದೆ. ಈ ಎಲೆಕ್ಷನ್ನು ಕೋಡ್ ಆಫ್ ಕಂಡಕ್ಟಿಂಗ್ ಆದ ತಕ್ಷಣ ನಾನು ಮೀಟಿಂಗ್ ಶುರು ಮಾಡ್ತೇನೆ. ಈಗಾಗಲೇ ಒಂದು ಇಪ್ಪತ್ತು ಸ್ಕೂಲ್ಸ್ನ ನಮ್ಮ ಬೆಂಗಳೂರು, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಆಗಲೇ ಅದು ಮಾಡೆಲ್ ಸ್ಕೂಲ್ಸ್ ಅಂತೇಳಿ ತೆಗೆದುಕೊಂಡಿದ್ದೇವೆ ಸುರೇಶ್ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಈಗ ನನಗೆ ಮೊನ್ನೆ ಈ ರಿಸಲ್ಟ್ ನೋಡಿದಾಗ ಬಾಗಲಕೋಟೆ ಹೆಣ್ಮಗಳು, ಬಸವರಾಜ್ ಅವರ ಹೆಣ್ಮಗಳು ಅಂಕಿತಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದುಕೊಂಡು ಗೌರ್ಮೆಂಟ್ ಸ್ಕೂಲಲ್ಲಿ, ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಭಾಳ ಕೇಪಬಲ್ ಇದ್ದಾರೆ. ಅಲ್ಲಿ ಟೀಚರ್ಸು ಇವ್ರನ್ನ ತಯಾರು ಮಾಡೋಕ್ಕೆ ಕೇಪಬಲ್ ಇದ್ದಾರೆ. ಹೆಣ್ಮಕ್ಳು ಭಾಳ ಚೆನ್ನಾಗಿ ಓದಿದ್ದಾರೆ. ಅದಕ್ಕೆ ನನಗೆ ಕರೆದು ನಾನೇ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಎಲೆಕ್ಷನ್ ಟೈಮಲ್ಲಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ. ನಾನು ಫೋನ್ ಮಾಡಿ ಮಾತಾಡಿ ಬನ್ನಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಇವತ್ತು ಬಂದಿದ್ದಾರೆ. ನಾನು ಸರ್ಕಾರದ ಪರವಾಗಿ, ನಾನು ಡೆಪ್ಟಿ ಸಿ ಎಮ್ ಜೊತೆಗೆ ಸರ್ಕಾರದ ಪರವಾಗಿ ನಾನು ನಮ್ಮ ಹೆಣ್ಮಗಳನ್ನ ನಾನು ಅಭಿನಂದಿಸ್ತೇನೆ. ಅವರ ತಂದೆ ತಾಯಿನ ಕೂಡ ನಾನು ಅಭಿನಂದಿಸ್ತೇನೆ. ಆಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಇದರಿಂದ ಆಕೆಗೆ ಮುಂದಿನ ಎಜುಕೇಷನ್ಗೋಸ್ಕರ ಒಳ್ಳೆಯದಾಗಲಿ ಅಂತೇಳಿ ಒಂದು ಐದು ಲಕ್ಷ ರೂಪಾಯಿ ಕೂಡ ನಾನು ಆಕೆಗೆ ಡೊನೇಟ್ ಮಾಡಬೇಕು ಅಂತೇಳಿ, gift gift is a gift, not a donation, gift ಕೊಡಬೇಕು ಅಂತೇಳಿ ನಾನು ಆಹ್ವಾನ ಕೊಟ್ಟಿದ್ದೇನೆ. ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೆಯದಾಗಲಿ. ಇದಲ್ಲದೆ ಇನ್ನೊಬ್ಬ ನಮ್ಮ ಮಂಡ್ಯ ಹುಡುಗ ಥರ್ಡ್ ರ್ಯಾಂಕ್ ಅಲ್ಲ ನೀನು, ಥರ್ಡ್ ರ್ಯಾಂಕ್ ನವನೀತ್, ಆತ ಕೂಡ ಬಂದಿದ್ದಾನೆ. ಅವನಿಗೂ ಅವ್ನಿಗೆ ತಕ್ಕಂತೆ ಅವನಿಗೊಂದು ಎರಡು ಲಕ್ಷ ರೂಪಾಯಿ ಕೊಟ್ಟು ಅವನಿಗೂ ಗಿಫ್ಟು ಕೊಡ್ತೀನಿ ಇವತ್ತು ಮಾಡಿ ಅವ್ರಿಗೆ ಅಭಿನಂದಿಸ್ತೇನೆ. ಸೊ ಒಳ್ಳೆಯದಾಗಲಿ. ಸೊ ಅದನ್ನು ಇವತ್ತು ನಿಮ್ಮೆಲ್ಲರ ಮುಂದೆ ಈ ಸಂತೋಷವನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೇನೆ. ಸೊ ಅಂಕಿತಾ, Thank you. Okay, ಒಂದು ಸರ್ಕಾರದ ಪರವಾಗಿ ಒಂದು ಲೆಟ್ರು, ಒಂದು ಅಪ್ರಿಷಿಯೇಷನ್ನು. ಡೇಟ್ ಎಷ್ಟಪ್ಪ ಇದು?
ಇವತ್ತೇನೆ
ಹಾಂ,
ಐದು ಫೋರ್ಟೀನ್ ಇಪ್ಪತ್ನಾಲ್ಕು.
ಇದು ಆಮೇಲೆ ಇನ್ನೊಂದು ನನ್ನ ಮಗಳ ಕೆಲವು ಸೈನ್ ಹಾಕ್ಸಿಸಿ ಇವು ಹ್ಯಾಂಡ್ ಓವರ್ ಮಾಡಿ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಕವರ್ಗೆ ಹಾಕ್ಬಿಟ್ಟು ಕೊಡಿ.
ಸ್ಟಾರ್ಟ್.
ಬಾಮ್ಮ, thank you. ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಅವ್ರು ಈ ಕಡೆ ಜಾಗ ಬಿಡಿ, ಈ ಕಡೆ ಬನ್ನಿ ಸರ್, ಈ ಕಡೆ ಈ ಕಡೆ ಬನ್ನಿ.
ಶಾಪ್.
ಓಕೆ, ಎಲ್ಲಿ ಬನ್ನಿ ಪ್ರಿನ್ಸಿಪಾಲ್ ಅವ್ರು ಯಾರು ರೀ? ತೊಗೊಳ್ಳಿ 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 ತೊಗೊಳಪ್ಪ.
ಅಲ್ಲೇ ಕಳಿಸ್ಬಿಡಿ, ಅಲ್ಲೇ ಕಳಿಸ್ಬಿಡಿ.
ಬನ್ನಿ ಪ್ರಿನ್ಸಿಪಾಲ್ ಯಾರು? ಇರಿ ಒಂದು ನಿಮಿಷ.
ಬರ್ರಿ.
ಇರಿ ಬನ್ನಿ ಪ್ರಿನ್ಸಿಪಾಲ್, Government school.
Thank you. Okay.
ಒಳ್ಳೆಯದಾಗಲಿ, happy.
Thank you.
Thank you, thank you, God bless you. ಬನ್ನಿ ಯಜಮಾನ್ರೆ, ನಿಮ್ಗೆ ಒಳ್ಳೇದಾಗಲಿ. ಹಾಂ,
ಈ ಕಡೆ ಬನ್ನಿ, ಆ ಕಡೆ ಆದ್ಮೇಲೆ ಬನ್ನಿ.
ಅವ್ರು ಅವ್ರು ಓಕೆ, ಇರಲಿ, ಅದಿರಲಿ.
ಬಾಪ, ಈ ಕಡೆ ಬಾ.
ಹಾಂ, all the best, good luck you. ಏನು I A S ಮಾಡಬೇಕು ಅಂತಿದ್ಯಾ? ಹಾಂ, ಓಕೆ,
ಒಂದು ಆರು ಸರ್.
ಬಾಪ ನೀನು ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಹಾಂ, ಬಾ.
ಈ ಕಡೆ ಬನ್ನಿ.
ಸೊ ನಿನ್ನ ಡೀಟೇಲ್ ಎಲ್ಲ ಇವ್ರು ಕೊಡು. ಅಕೌಂಟು ಯಾರ ಅಕೌಂಟ್, ನಿಮ್ಮ ಅಕೌಂಟ್ ಇದೆಯಾ, ನಿಮ್ಮ ಫಾದರ್ ಅಕೌಂಟ್, ಅಕೌಂಟ್ ಇದೆಯಾ ನಿಮ್ಮ ಬ್ಯಾಂಕಲ್ಲಿ? ಹಾಂ, ಡೀಟೇಲ್ ಕೊಡು. ಅವ್ನು ನಿಂಗೆ ಎರಡು ಲಕ್ಷ ರೂಪಾಯಿ ಚೆಕ್ ಕೊಡ್ತೀನಿ. ಹಾಂ, thank you, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.